Can't you have a silver play button? Why can't you have a gold play button ಅಂತ ಯಾವತ್ತೂ ಕೇಳೋನು. ನೀವು ನೋಡಿದ್ರೆ ಇದೇ ಟಿ ಶರ್ಟ್ ಹಾಕಿ ನಾನು 10,000 ಸಬ್ಸ್ಕ್ರೈಬರ್ ಆದಾಗ ನಾನು ಇದೇ ಟಿ ಶರ್ಟ್ ಹಾಕಿ ನಾನು ನಿಮ್ ಮುಂದೆ ವಿಡಿಯೋ ಮಾಡಿದ್ದೆ. ಡ್ರೀಮ್, ಬಿಲೀವ್ ಅಂಡ್ ಅಚೀವ್ ಅಂತ ಹೇಳ್ಬಿಟ್ಟು ನಾನು ಹೇಳಿದ್ದೆ. ನಾನ್ ಡ್ರೀಮ್ ಮಾಡಿದೀನಿ, ನಾನು ಅದನ್ನ ಬಿಲೀವ್ ಮಾಡ್ತೀನಿ, ನಾನು ನನ್ನ ಯೂಟ್ಯೂಬ್ ಚಾನೆಲ್ನ ಸಕ್ಸಸ್ ಮಾಡ್ತೀನಿ ಅಂತ ಬಿಲೀವ್ ಮಾಡಿದ್ದೆ. ಇವಾಗ ನೋಡಿ, ಅಚೀವ್ ಮಾಡಿದ್ದೀನಿ. ಈ ಪ್ಲೇ ಬಟನ್ ಇಟ್ಕೊಂಡು ಹೇಳ್ತಾ ಇದ್ದೀನಿ, you dream, you believe, you will achieve. He was always there like, ಇಲ್ಲ ನೀನ್ ಮಾಡು, ಆಗತ್ತೆ, ಯಾಕಾಗಲ್ಲ? 100 ಸಬ್ಸ್ಕ್ರೈಬರ್ ಆಗಿದೆ ಅಂದ್ರೆ 1000 ಆಗುತ್ತೆ, 1000 ಆಗಿದೆ ಅಂದ್ರೆ 10,000 ಆಗುತ್ತೆ, 10,000 ಸಬ್ಸ್ಕ್ರೈಬರ್ ಆಗಿದೆ ಅಂದ್ರೆ 1 ಲ್ಯಾಕು ಆಗುತ್ತೆ. ಈಗ 1 ಲ್ಯಾಕ್ ಆಗಿದೆ, ನೆಕ್ಸ್ಟ್ 10 ಲ್ಯಾಕ್ ಆಗುತ್ತೆ, ಆಗತ್ತೆ, ಯಾಕಾಗಲ್ಲ ಅಂತ ಯಾವಾಗ್ಲೂ ಅವ್ನು ಕೇಳ್ತಾನೆ. ಹಾಯ್ ಎಲ್ಲರಿಗೂ, ನಾನು ನಿಮ್ಮ ಸೌಮ್ಯ, Sowmya's Cooking Diary ಚಾನಲ್ಗೆ ಸ್ವಾಗತ. ನಿಮ್ಗೆಲ್ಲರಿಗೂ ತಿಳಿದಿರೋ ತರ ನಮ್ ಚಾನಲ್ ಇವಾಗ 100K subscriber cross ಆಗಿದೆ. ಅಂದ್ರೆ 1 ಲಕ್ಷ ಜನ ನಮ್ ಚಾನಲ್ ಅನ್ನ ಇಷ್ಟಪಟ್ಟು ಸಬ್ಸ್ಕ್ರೈಬ್ ಮಾಡಿದ್ದಕ್ಕೆ ತುಂಬಾನೇ thanks ನಿಮ್ಗೆಲ್ಲರಿಗೂ ಕೂಡ. ನಿಮ್ ಸಪೋರ್ಟ್ಗೂ ಕೂಡ ತುಂಬಾನೇ thanks. ನೀವು ನನ್ನ ವಿಡಿಯೋಸ್ನ ಇಷ್ಟಪಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಹಂತಕ್ಕೆ ನಾನು ತಲುಪಲಿಕ್ಕೆ ಸಾಧ್ಯನೇ ಇಲ್ಲ ಆಯ್ತು. ಸೊ ನಮ್ಗೆ ಯೂಟ್ಯೂಬ್ ಕಡೆಯಿಂದ 100K subscriber ಆದ್ರೆ ಸಿಲ್ವರ್ ಪ್ಲೇ ಬಟನ್ ಸಿಗತ್ತೆ. ಸೊ ಇಲ್ಲಿ ನನ್ಗೆ ಈಗ 100K subscriber ಆಗಿದ್ದಕ್ಕೆ ಸಿಲ್ವರ್ ಪ್ಲೇ ಬಟನ್ ಸಿಕ್ಕಿದೆ. ಈ ಸಿಲ್ವರ್ ಪ್ಲೇ ಬಟನ್ ನ ನಿಮ್ ಜೊತೆ ಶೇರ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಈ ಪ್ಲೇ ಬಟನ್ ಸಿಗ್ಲಿಕ್ಕೆ ನೀವೆಲ್ಲರೇ ಕಾರಣ. ನೀವೆಲ್ಲರೂ ನನ್ನ ಚಾನೆಲ್ ಅನ್ನ ಇಷ್ಟಪಟ್ಟು ನೋಡಿಲ್ಲ ಅಂದ್ರೆ ನನ್ನ ಚಾನೆಲ್ಗೆ ಈ ಇಷ್ಟು ಸಬ್ಸ್ಕ್ರೈಬರ್ ಬರ್ಲಿಕ್ಕೆ ಚಾನ್ಸೇ ಇಲ್ಲ ಆಯ್ತು. ಸೊ ತುಂಬಾನೇ thanks ನಿಮ್ಮೆಲ್ಲರ ಸಪೋರ್ಟ್ಗೋಸ್ಕರ. ನಾನು ರೀಸೆಂಟ್ ಆಗಿ ಈ ಸಿಲ್ವರ್ ಪ್ಲೇ ಬಟನ್ ಅನ್ಬಾಕ್ಸಿಂಗ್ ಮಾಡಿರೋ ವಿಡಿಯೋಸ್ ಹಾಕಿದೀನಿ. ಆಮೇಲೆ 100K ಸಬ್ಸ್ಕ್ರೈಬರ್ದು ಸೆಲೆಬ್ರೇಷನ್ ವಿಡಿಯೋಸ್ ಹಾಕಿದೀನಿ. ಆಮೇಲೆ ತುಂಬಾ ರೆಸಿಪೀಸ್ ಗಳನ್ನ ಪೋಸ್ಟ್ ಮಾಡಿದೀನಿ ನಮ್ ಚಾನೆಲ್ಗೆ. ನೀವು ಹೊಸದಾಗಿ ನಮ್ ಚಾನೆಲ್ ನೋಡೋದಿದ್ರೆ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ಆಮೇಲೆ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ ನಮ್ ವಿಡಿಯೋಸ್ನ. ಯಾಕಂದ್ರೆ ನೀವು ಲೈಕ್ ಮಾಡೋದ್ರಿಂದ ನಮ್ಗೆ ಮೋಟಿವೇಶನ್ ಸಿಗತ್ತೆ, ಇನ್ನೂ ಒಳ್ಳೆ ಒಳ್ಳೆ ಕಂಟೆಂಟ್ ನ ಹಾಕ್ಬೇಕು, ಒಳ್ಳೆ ವಿಡಿಯೋಸ್ ನ ಹಾಕ್ಬೇಕು ಅಂತ ತುಂಬಾನೇ ಮೋಟಿವೇಶನ್ ಸಿಗತ್ತೆ. ಸೊ ನನ್ ಸಬ್ಸ್ಕ್ರೈಬರ್ ಲಿಸ್ಟ್ ನೋಡಿದ್ರೆ ರೀಸೆಂಟ್ ಆಗಿ ತುಂಬಾ ಜನನೇ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಡೈಲಿ ಅಪ್ರಾಕ್ಸಿಮೇಟ್ಲಿ ನನ್ಗೆ 400 to 500 subscriber per day ಆಗ್ತಾ ಇದೆ. ಸೊ ತುಂಬಾ ಜನ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದಾರೆ. ಅಂದ್ರೆ ರೀತಾ, ರೋಷನ್, ಸೋಹಂ, ಲಕ್ಷ್ಮಿ, ಆಮೇಲೆ ಲಸ್ಯ ಗಂಗಾಧರ್, ನೀಲಂ, ಚಿತ್ರ ಅವರು, ಅರುಣ್, ಯಶ್ ಅವರು, ಸಂಗೀತ, ಆಮೇಲೆ ರಮ್ಯಾ ಅವರು, ಇವ್ರು ನಮ್ಗೆ ಗೊತ್ತಿರೋರು. ಸೊ ನನ್ನ ಫ್ರೆಂಡು ಪಿಂಕಿ ಕುಮಾರಿ, ರಾಕೇಶ್, ಅಂಜಲಿ, ಸೌಮ್ಯ ಶೆಟ್ಟಿ, ಶಿವಾಂಗಿ ಸಿಂಗ್, ಶೋಭಾ ಅವರು ಮಾಡಿದ್ದಾರೆ, ಪದ್ಮ, ಅನನ್ಯ, ಮುರುಗನ್, ಸಾವಿತ್ರಿ, Harshita, Shabari, Krishna, King of King UT, Julie Tiwari, Pavitra, Reshma AJ, Chetan Hamde, Supta Nath, ಇವರೆಲ್ಲ ರೀಸೆಂಟ್ ಆಗಿ ಸಬ್ಸ್ಕ್ರೈಬರ್ ಮಾಡಿರೋರು. ಎಲ್ಲ ಸಬ್ಸ್ಕ್ರೈಬರ್ ಲಿಸ್ಟ್ ನನಗೆ ನನ್ನ ಚಾನೆಲ್ ಅನಾಲಿಟಿಕ್ಸ್ ಅಲ್ಲಿ ಕಾಣಿಸುತ್ತೆ. ಸೊ ತುಂಬಾ thanks ಎಲ್ರಿಗೂ ಕೂಡ. ಎಲ್ಲರ ಹೆಸರು ಅಂದ್ರೆ 1 ಲಕ್ಷ ಜನರ ಹೆಸರನ್ನ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಸೊ ಕೆಲವು ಲಿಸ್ಟ್ ಅನ್ನ ನಾನು ಇಲ್ಲಿ ಹೇಳಿದೀನಿ. ಇದೆಲ್ಲ ರೀಸೆಂಟ್ ಸಬ್ಸ್ಕ್ರೈಬರ್ ಲಿಸ್ಟ್. ಕೆಲವರು ವ್ಲಾಗ್ಸ್ ಇಂದ ಅವ್ರದೇ ಆಗಿರುವಂತ ಚಾನೆಲ್ಗಳಿದೆ. ಸೊ ಅವ್ರ ಚಾನೆಲ್ ಇಂದನೂ ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಹನಿ ವ್ಲಾಗ್ಸ್ ಅಂತ, ಸಮೃದ್ಧಿ ವ್ಲಾಗ್ಸ್, ಆರಾಧ್ಯ ಶಾರ್ಟ್ಸ್. ಸೊ ತುಂಬಾ ಜನ ಈ ತರ ನನ್ನ ಮಕ್ಕಳು ಆಯುಷ್, ಅಯಾನ್ಶ್ ಕಾಣಿಸ್ತಾ ಇದೆ ಇಲ್ಲಿ ಸಬ್ಸ್ಕ್ರೈಬರ್ ಲಿಸ್ಟ್ ಅಲ್ಲಿ. ಸೊ ಅವ್ರದೇ ಒಂದು ಚಾನೆಲ್ ಇದೆ ಇವಾಗ, ಆಯುಷ್ ಅಂಡ್ ಅಯಾನ್ಶ್ ಅಂತ. ಮಕ್ಕಳಿಗೆ ಸಂಬಂಧಪಟ್ಟ ವಿಡಿಯೋಸ್ ಗಳನ್ನ ಪೋಸ್ಟ್ ಮಾಡ್ತೀವಿ, ಎಜುಕೇಶನ್ ವಿಡಿಯೋಸ್ ನ ಪೋಸ್ಟ್ ಮಾಡ್ತಾ ಇದೀವಿ ಅದರಲ್ಲಿ. ಆಮೇಲೆ ಸೈನ್ಸ್ ಎಕ್ಸ್ಪೆರಿಮೆಂಟ್ಸ್ ಆಗ್ಲಿ, ಮಕ್ಕಳ ಡ್ಯಾನ್ಸ್ ವಿಡಿಯೋಸ್ ಆಗ್ಲಿ, ಏನೇ ಮಕ್ಕಳಿಗೆ ಸಂಬಂಧಪಟ್ಟ ವಿಡಿಯೋಸ್ ಗಳನ್ನ ಆಯುಷ್ ಅಂಡ್ ಅಯಾನ್ಶ್ ಚಾನೆಲ್ ಅಲ್ಲಿ, ನನ್ನ ಮಕ್ಕಳ ಚಾನೆಲ್ ಅಲ್ಲಿ ಪೋಸ್ಟ್ ಮಾಡ್ತಾ ಇದ್ದೀವಿ. ನೀವು ನನ್ಗೆ ಹೇಗೆ ಸಪೋರ್ಟ್ ಮಾಡಿದೀರಾ, ಅದೇ ತರ ಅವ್ರಿಗೂ ಕೂಡ ಸಪೋರ್ಟ್ ಮಾಡಿ. ಆಮೇಲೆ ನಿಮ್ಗೆ ಮಕ್ಕಳು ಖಂಡಿತವಾಗಿ ಎಂಟರ್ಟೈನ್ಮೆಂಟ್ ಕೊಡ್ತಾರೆ ಅಂತ ಹೇಳ್ತೀನಿ. ಯಾಕಂದ್ರೆ ತುಂಬಾ ಜನಗೆ ಆ ಎಕ್ಸ್ಪೆರಿಮೆಂಟ್ ವಿಡಿಯೋಸ್ ಆಗ್ಲಿ, ಎಜುಕೇಶನಲ್ ವಿಡಿಯೋಸ್ ಆಗ್ಲಿ ತುಂಬಾನೇ ಹೆಲ್ಪ್ ಆಗುತ್ತೆ. ಸೊ ಅಂತ ಚಾನೆಲ್ ಸಿಗೋದು ಭಾರಿ ಅಪರೂಪ. ಸೊ ನೀವು ಆ ಚಾನೆಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಸೊ ಇದೇ ತರ ತುಂಬಾ ಜನ ಕಾಮಿಡಿ ಶೋಸ್, ಝಾನ್ಸಿ, ಅಲೆಕ್ಸ್, ಮಾರುತಿ ಜಾಧವ್, ಲಲಿತಾ ರವಿ, ಸೀಮಾ ಎಸ್, ತುಂಬಾ ಜನ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ತುಂಬಾನೇ thanks. Daily 400 to 500 subscribers ಬರ್ತಾ ಇದೆ. ನಿಮ್ಮೆಲ್ಲರ ಪ್ರೀತಿಗೆ ನಾನು ತುಂಬಾನೇ thanks ಹೇಳ್ಬೇಕು ಅಂತ ಇದ್ದೀನಿ. ತುಂಬಾನೇ ಖುಷಿ ಆಯ್ತು, ನನ್ನ ಚಾನೆಲ್ನ ಸಪೋರ್ಟ್ ಮಾಡ್ತಾ ಇದ್ದೀರಾ. ನಾನು 100 ಸಬ್ಸ್ಕ್ರೈಬರ್ ಬರುತ್ತೋ ಇಲ್ವೋ ಅಂತ ನಾನು ಚಾನೆಲ್ ಸ್ಟಾರ್ಟ್ ಮಾಡಿರೋದು. ನನಗೆ ಕುಕಿಂಗ್ ತುಂಬಾನೇ ಇಷ್ಟ ಇರೋದ್ರಿಂದ ನನ್ನ ಚಾನೆಲ್ ನಾ ವಿಡಿಯೋಸ್ ಪೋಸ್ಟ್ ಮಾಡ್ತಾನೆ ಇದ್ದೆ. ವ್ಯೂಸ್ ಬರ್ಲಿ ಬರ್ದೇ ಇರ್ಲಿ, ನನ್ನ ಚಾನೆಲ್ಗೆ ವಿಡಿಯೋಸ್ ಪೋಸ್ಟ್ ಮಾಡ್ತಾನೆ ಇರ್ತೀನಿ. ಸೊ ನನಗೆ ಯಾವಾಗಲೂ ವಿಡಿಯೋಸ್ ಕೆಲವೊಮ್ಮೆ ಹಾಕಕ್ಕಾಗಲ್ಲ. ಸೊ ಮೋಸ್ಟ್ಲಿ ನಾನು ವೀಕ್ಲಿ 2 ವಿಡಿಯೋಸ್ನ ಪೋಸ್ಟ್ ಮಾಡ್ತೀನಿ. ಬಟ್ ಸಮ್ ಟೈಮ್ಸ್ ಕೆಲವು ಕಾರಣದಿಂದ, ಈಗ ಹುಷಾರಿಲ್ದಿರೋ ಟೈಮು, ಇಲ್ಲ ನಾನು ವರ್ಕಿಂಗ್ ಮಾಡ್ತಾ ಇರೋದ್ರಿಂದ ನನಗೆ ಆಫೀಸ್ ಇವಾಗ 12 days a month cover ಮಾಡಬೇಕು. ಸೊ ವೀಕ್ಲಿ 3 ಡೇಸ್ ಹೋದ್ರೂ ನನಗೆ ತುಂಬಾನೇ ಹೆಕ್ಟಿಕ್ ಆಗ್ಬಿಡತ್ತೆ. ಅಂದ್ರೆ ಮನೆ ಕೆಲಸ ಮಾಡಬೇಕು, ಆಮೇಲೆ ಆಫೀಸ್ ಕೆಲಸ, ಮಕ್ಕಳದ್ ನೋಡೋದು, ಓದ್ಸೋದು, ಎಕ್ಸಾಮ್ ಟೈಮ್ಗೆ ಅವ್ರ ಜೊತೆ ಕುತ್ಕೋಬೇಕು. ಸೊ ತುಂಬಾನೇ ಹೆಕ್ಟಿಕ್ ಆಗತ್ತೆ. ಆಗಲ್ಲ ಅಂತ ಹೇಳಲ್ಲ, ಕಷ್ಟ ಇದ್ದೇ ಇದೆ. ಬಟ್ ಕಷ್ಟ ಪಟ್ರೆ ಫಲ ಸಿಗತ್ತೆ ಅಂತ ಹೇಳ್ತೀವಲ್ಲ, ಸೊ ಆ ಫಲಕ್ಕೆ ಕಾರಣನೇ ನನ್ನ ಈ ಕಷ್ಟ ಆಗ್ಲಿ, ನಿಮ್ಮೆಲ್ಲರ ಸಪೋರ್ಟೇ ಕಾರಣ. ಸೊ ನನ್ನ ಕಷ್ಟ ಪಟ್ಟಿದ್ದಕ್ಕೆ ಈ ಸಿಲ್ವರ್ ಪ್ಲೇ ಬಟನ್ ಸಿಗ್ಲಿಕ್ಕೆ ಕಾರಣ. ಸೊ ಇದೇ ತರ ಸಪೋರ್ಟ್ ಮಾಡ್ತಾ ಇರಿ. ಆಮೇಲೆ ನಾನು ತುಂಬಾ ರೆಸಿಪೀಸ್ದು ವಿಡಿಯೋಸ್ ಪೋಸ್ಟ್ ಮಾಡಿದ್ದೀನಿ. Dosa videos, variety dosa videos post ಮಾಡಿದ್ದೀನಿ. ತುಂಬಾ ಟ್ರೆಡಿಷನಲ್ ವಿಡಿಯೋಸ್ನ ಪೋಸ್ಟ್ ಮಾಡಿದ್ದೀನಿ. ಈ ಹೋಳಿಗೆ ರೆಸಿಪಿ, ಚಕ್ಕುಲಿ ರೆಸಿಪಿ, ನಾರ್ತ್ ಇಂಡಿಯನ್ ರೆಸಿಪಿಗಳು, ಆಮೇಲೆ ಸೌತ್ ಇಂಡಿಯನ್ದು ವೆರೈಟಿ ಆಫ್ ದೋಸಾ ರೆಸಿಪೀಸು, ಚಪಾತಿ, ಪರಾಟ, ಆಮೇಲೆ ನಿಮಗೆ ಮಂಗಳೂರು, ಉಡುಪಿ ಕೋಸ್ಟಲ್ ರೀಜನ್ ಇಂದ ನೀವು ನೋಡಿದ್ರೆ ಚಿಕನ್ ಸುಕ್ಕ, ಪ್ರಾನ್ ಸುಕ್ಕ, ಮರವಾಯಿ ಸುಕ್ಕ, ಆಮೇಲೆ ನೀರ್ ದೋಸಾ ರೆಸಿಪಿ, ಆಮೇಲೆ ನಮ್ದು ಮಂಗಳೂರು ಅಂತ ಹೇಳಿದ ಕೂಡಲೇ ನಮ್ಗೆ ನಾನ್ ವೆಜ್ಜೇ ಮೇನ್ ಅಲ್ವಾ? ಸೊ ನಮ್ದು ಮೀನ್ ರೆಸಿಪೀಸ್ ಸಿಕ್ಕಾಬಟ್ಟೆ ಹಾಕಿದ್ದೀನಿ. Fish masala fry, fish tawa fry, fish rava fry, ಅದರಲ್ಲೂ ಅಂಜಲ್ fish, pomfret fish, different varieties of fish recipes ಹಾಕಿದ್ದೀನಿ. ಪ್ರಾನ್ಸ್ ರೆಸಿಪೀಸ್ ಹಾಕಿದ್ದೀನಿ, ಮರವಾಯಿ ರೆಸಿಪಿನ ಹಾಕಿದ್ದೀನಿ. ಮರವಾಯಿ ನಮ್ದು ಸೀ ಪಕ್ಕ ಆಗಿರೋದ್ರಿಂದ ನಮಗೆ ಮರವಾಯಿ ಪ್ರಾನ್ಸ್ ಎಲ್ಲ ತುಂಬಾನೇ ಫ್ರೆಶ್ ಆಗಿ ಸಿಗುವಾಗ ನಾನು ಅದರ ವಿಡಿಯೋಸ್ ಕೂಡ ಹಾಕಿದ್ದೀನಿ. ಬಟ್ ನಾವಿರೋದು ಬೆಂಗಳೂರು, ಬಟ್ ನಾನು ಕೆಲವು ವಿಡಿಯೋಸ್ ಮಂಗಳೂರು, ಉಡುಪಿಯಲ್ಲೂ ಪೋಸ್ಟ್ ಮಾಡಿದ್ದೀನಿ. ಯಾಕಂದ್ರೆ ರಜೆ ಟೈಮ್ಗೆ ಅಲ್ಲೆಲ್ಲ ಹೋಗಿ ನಾವು ವಿಡಿಯೋಸ್ಗಳನ್ನ ಕ್ಯಾಪ್ಚರ್ ಮಾಡ್ತಾ ಇರ್ತೀನಿ. ಆಮೇಲೆ ನಾನು ಮಕ್ಕಳಿಗೆ ಸಂಬಂಧಪಟ್ಟ ಕೆಲವು ರೆಸಿಪೀಸ್ಗಳನ್ನ ಹಾಕಿದ್ದೀನಿ. ಆಮೇಲೆ ಮಕ್ಕಳಿಗೆ ಹೆಲ್ದಿ ಡ್ರಿಂಕ್ಸ್ನ ಹಾಕಿದ್ದೀನಿ. ರಾಗಿ ಮಾಲ್ಟ್ ಆಗಿರ್ಬೋದು, ಬಾದಾಮ್ ಮಿಲ್ಕ್ ಶೇಕ್ ಆಗಿರ್ಬೋದು, ತುಂಬಾ ರೆಸಿಪೀಸ್ಗಳನ್ನ ಪೋಸ್ಟ್ ಮಾಡಿದ್ದೀನಿ. ಆಮೇಲೆ ದೋಸಾದಲ್ಲೂ ಡಯಟ್ ಕಾನ್ಶಿಯಸ್ ಇರೋರ್ಗೆ ಡಯಟ್ ಕಾನ್ಶಿಯಸ್ ದೋಸಾ ಹಾಕಿದ್ದೀನಿ, ರಾಗಿ ದೋಸಾ ಹಾಕಿದ್ದೀನಿ. ಆಮೇಲೆ ನಿಮ್ಗೆ ಪ್ರೋಟೀನ್ ರಿಚ್ ದೋಸಾಗಳನ್ನ ಹಾಕಿದ್ದೀನಿ, ಪ್ರೋಟೀನ್ ರಿಚ್ ಬ್ರೇಕ್ಫಾಸ್ಟ್ ಅನ್ನ ಹಾಕಿದ್ದೀನಿ. ತುಂಬಾ ರೆಸಿಪೀಸ್ಗಳನ್ನ ಪೋಸ್ಟ್ ಮಾಡಿದ್ದೀನಿ. ನೀವು ನೋಡಿಲ್ಲ ಅಂದ್ರೆ ದಯವಿಟ್ಟು ವಿಡಿಯೋಸ್ಗಳನ್ನ ನೋಡಿ. ನಾನು ಪ್ಲೇ ಲಿಸ್ಟ್ ಕೂಡ ಮಾಡಿದ್ದೀನಿ. ಅಂದ್ರೆ ಈಗ ವೆಜ್ದು ರೆಸಿಪೀಸ್ ಆಗಿದ್ರೆ ವೆಜ್ದು ಒಂದು ಪ್ಲೇ ಲಿಸ್ಟ್ ಹಾಕಿರ್ತೀನಿ, ಬ್ರೇಕ್ಫಾಸ್ಟ್ ಆದ್ರೆ ಬ್ರೇಕ್ಫಾಸ್ಟ್ ಒಂದು ಸಪರೇಟ್ ಪ್ಲೇ ಲಿಸ್ಟ್ ಹಾಕಿರ್ತೀನಿ. ಇಲ್ಲ ನಾನು ಇದ್ರದ್ದಾಗಿದ್ರೆ ಏನು ಸ್ಪೆಷಲ್ ರೆಸಿಪೀಸ್ ಅಂದ್ರೆ ಸ್ವೀಟ್ ರೆಸಿಪೀಸ್ ಅಥವಾ ಫೆಸ್ಟಿವಲ್ ರೆಸಿಪೀಸ್ ಆದ್ರೆ ಅದ್ರದ್ದೇ ಆಗಿರುವಂತ ಪ್ಲೇ ಲಿಸ್ಟ್ ಅನ್ನ ಕ್ರಿಯೇಟ್ ಮಾಡ್ಬಿಟ್ಟು ಹಾಕಿದ್ದೀನಿ. ಸೊ ನಿಮ್ಗೆ ಆ ತರ ಪಿಕ್ ಮಾಡ್ಲಿಕ್ಕೆ ಈಸಿ ಆಗತ್ತೆ ಅಂತ ಆ ತರ ಕೂಡ ಹಾಕಿದ್ದೀನಿ. ನಂತರ ಅರೌಂಡ್ 600 ರೆಸಿಪೀಸ್ಗಳನ್ನ ಪೋಸ್ಟ್ ಮಾಡಿದ್ದೀನಿ. ಸೊ ನಿಮ್ಗೆ ಖಂಡಿತವಾಗಿ ಇಷ್ಟ ಆಗುತ್ತೆ ಅಂತ ಅನ್ಸಿದೀನಿ. ನಿಮ್ಗೆ ಏನಾದ್ರೂ ಹೊಸ ರೆಸಿಪೀಸ್ ಕಲಿಬೇಕು ಅಂತ ಇದ್ರೆ ನೀವು ನನ್ಗೆ ಕಮೆಂಟ್ ಹಾಕಿದ್ರೆ ನಾನು ಯಾವಾಗ್ಲೂ ಕಮೆಂಟ್ಸ್ ನೋಡ್ತಾನೆ ಇರ್ತೀನಿ. ಸೊ ಆ ಕಮೆಂಟ್ಗೆ ನಾನು ರಿಪ್ಲೈ ಮಾಡ್ತೀನಿ. ಇಲ್ಲ ನನಗೆ ವಿಡಿಯೋಸ್ ನೀವು ಕಮೆಂಟ್ ಅಲ್ಲಿ ಮೆನ್ಷನ್ ಮಾಡಿದ್ರೆ ಯಾವ ರೆಸಿಪಿ ಹಾಕ್ಬೇಕು ಅಂತ ನೆಕ್ಸ್ಟ್ ನಾನು ಆ ರೆಸಿಪಿ ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ. ಇನ್ನೊಂದೇನಂದ್ರೆ ತುಂಬಾ ಜನ ಕೇಳ್ತಾ ಇದ್ರು, ನಾನ್ ಮೊದ್ಲಿನ ವಿಡಿಯೋಸ್ ಅಲ್ಲೂ ಹೇಳಿದೀನಿ, ತುಂಬಾ ಜನ ಕೇಳ್ತಾ ಇದ್ರು ನೀವ್ ಹೇಗೆ ಮ್ಯಾನೇಜ್ ಮಾಡ್ತೀರಾ ಯೂಟ್ಯೂಬ್ ಅನ್ನ, ಆಫೀಸ್ ಕೆಲಸ ಆಗ್ಲಿ, ಮನೆ ಕೆಲಸ ಆಗ್ಲಿ, ಮಕ್ಕಳು ಇಬ್ರು ಇರೋದ್ರಿಂದ ನೀವ್ ಯಾವ ತರ ಮ್ಯಾನೇಜ್ ಮಾಡ್ತಾ ಇದ್ದೀರಾ ಅಂತ ತುಂಬಾ ಜನ ಕೇಳ್ತಾ ಇದ್ರಿ. ಸೊ ಸಿ, ನಮ್ಗೊಂದು ಇಷ್ಟಪಟ್ಟು ಏನೇ ಕೆಲಸ ಮಾಡಿದ್ರು ಅದು ಮಾಡ್ಲಿಕ್ಕೆ ಬೇಜಾರಂತ ಅನ್ಸಲ್ಲ. ತುಂಬಾನೇ ಇಷ್ಟಪಟ್ಟು ನೀವು ಯಾವುದೇ ಕೆಲಸ ಮಾಡಿ, ನೀವು ಅಡಿಗೆ ಕೆಲಸ ಆಗಿರ್ಬೋದು, ಆಫೀಸ್ ಕೆಲಸ ಆಗಿರ್ಬೋದು, ನಿಮ್ದು ಯೂಟ್ಯೂಬ್ ಕೆಲಸ ಆಗಿರ್ಬೋದು, ಮಕ್ಳ ಕೆಲಸ ಆಗಿರ್ಬೋದು, ಅದನ್ನ ನೀವು ಇಷ್ಟಪಟ್ಟು ಮಾಡಬೇಕು. ಆವಾಗ ನಿಮ್ಗೆ ಇದು ಏನಪ್ಪ ಮಾಡೋದು, ಇದು ತುಂಬಾ ಬೋರಿಂಗ್ ಇದೆ ಅಂತ ಯಾವತ್ತೂ ಅನ್ಸಲ್ಲ. ನೀವು ಇದನ್ನ ಒಮ್ಮೆ ಫಾಲೋ ಮಾಡಿ ನೋಡಿ, ಯಾವಾಗ್ಲೂ ಇಷ್ಟಪಟ್ಟು ಮಾಡಿ. ನನಗೆ ಸ್ಪೆಷಲಿ ಯೂಟ್ಯೂಬ್ ತುಂಬಾನೇ ಪ್ಯಾಷನ್ ಇಂದ ಕ್ರಿಯೇಟ್ ಮಾಡಿದ್ದೀನಿ. ಸೊ ಹಾಗಿರೋದ್ರಿಂದ ನಾನು ಅದಕ್ಕೆ ಎಫರ್ಟ್ ಕೊಡೋದಾಗ್ಲಿ ಅಥವಾ ಅದಕ್ಕೆ ಟೈಮ್ ಸೈಡ್ಗೆ ತೆಗೆಯೋದಾಗ್ಲಿ ನಾನು ಮಾಡೇ ಮಾಡ್ತೀನಿ. ಯಾಕಂದ್ರೆ ನನಗೆ ತುಂಬಾನೇ ಇಷ್ಟ ರೆಸಿಪಿ ಶೂಟ್ ಮಾಡೋದು. ಯಾವಾಗ ನೀವು ಕೇಳಿದ್ರು ಅಡುಗೆ ಮಾಡಕ್ ನಾನು ರೆಡಿ ಇರ್ತೀನಿ. ಅಥವಾ ನಿಮ್ಗೀಗ ಏನೋ ಮಕ್ಕಳಿಗೆ ಈಗ ರಾತ್ರಿ ಬೇಕು, ಯಾವುದೇ ಟೈಮಿಗೆ ಕೇಳಿದ್ರು ನಾನು ಮಾಡಕ್ ರೆಡಿ ಇರ್ತೀನಿ. ಸೊ ಅದೇ ಟೈಮ್ಗೆ ನಾನು ಏನ್ ಮಾಡ್ತೀನಿ ಅಂದ್ರೆ, ನಂದು ಮೊಬೈಲ್ ಹೋಲ್ಡರ್ ಇದೆ. ಸೊ ಆ ಹೋಲ್ಡರಲ್ಲಿ ಫೋನನ್ನ ಇಟ್ಬಿಟ್ಟು ನಾನು ಶೂಟ್ ಮಾಡ್ತೀನಿ. ಸೊ ನಾನು ಸಪ್ರೇಟ್ ಆಗಿ ಏನು ಶೂಟ್ ಮಾಡ್ತಾ ಇಲ್ಲ. ನಾನು ನನಗೆ ಯಾವಾಗ ಅಡುಗೆ ಮಾಡಿರ್ತೀನಿ ಅದೇ ಟೈಮ್ಗೆ ಶೂಟ್ ಮಾಡಿಬಿಟ್ಟು ಫ್ರೀ ಇರುವಾಗ ಎಡಿಟ್ ಮಾಡ್ಕೋತೀನಿ. ಯಾಕಂದ್ರೆ ವೀಕ್ ಡೇ ಅಲ್ಲಿ ಟೈಮ್ ಇರಲ್ಲ ಆಫೀಸ್ ಇರೋದ್ರಿಂದ. ಸೊ ವೀಕೆಂಡಲ್ಲಿ ನಾನು ಯೂಶಲಿ ವೀಕೆಂಡಲ್ಲಿ ಸ್ವಲ್ಪ ಈವ್ನಿಂಗ್ ಟೈಮ್ ಮಕ್ಕಳು ಆಟ ಆಡಕ್ಕೆ ಹೋಗೋ ಟೈಮ್ಗೆಲ್ಲ ಎಡಿಟ್ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೀನಿ. ಸೊ ಜಾಸ್ತಿ ಏನ್ ಮಾಡ್ತೀನಿ, ಇವಾಗ ನಾನೇನೋ ವೆಕೇಶನ್ಗೆ ಹೋಗ್ತಾ ಇದ್ದೀನಿ ಅಥವಾ ಏನೋ ಮಕ್ಳದ್ದು ಎಕ್ಸಾಮ್ ಇದೆ ಅಥವಾ ಹುಷಾರಿಲ್ಲ, ಆ ಟೈಮ್ಗೆ ಏನ್ ಮಾಡ್ತೀನಿ, ಹೆಚ್ಚಾಗಿ ನಾನು ಎಲ್ಲ ವಿಡಿಯೋಸ್ನ ಬಫರ್ ಇಟ್ಕೊಂಡಿರ್ತೀನಿ. ಇಷ್ಟು videos 10 to 15 videos buffer ಇಟ್ಟಾಗ ಏನಾಗುತ್ತೆ, ನಾನು ಚಾನಲಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿಟ್ಟಿರ್ತೀನಿ, ಬಟ್ ಅನ್ಲಿಸ್ಟೆಡ್ ಅಲ್ಲಿ ಇರುತ್ತೆ, ನಾನು ಪಬ್ಲಿಕ್ ಮಾಡಿರಲ್ಲ. ಸೊ ಯಾವಾಗೆಲ್ಲ ಬೇಕು, ಸೊ ವೀಕ್ಲಿ 2 ವಿಡಿಯೋಸ್ ಹಾಕ್ತೀನಲ್ಲ, ಸೊ ಆ ಟೈಮ್ಗೆ ನಾನು ಅದನ್ನ ಪಬ್ಲಿಕ್ ಮಾಡ್ತೀನಿ. ಸೊ ಜನಗಳು ಎವ್ರಿ ವೀಕ್ ವಿಡಿಯೋಸ್ಗಳನ್ನ ನೋಡೋ ಚಾನ್ಸಸ್ ಸಿಗುತ್ತೆ ಅಂತ ಆ ಥರ ಮಾಡ್ತೀನಿ. ಇಲ್ಲ ಅಂದ್ರೆ ಕೆಲವೊಮ್ಮೆ ಫುಲ್ 2 ಡೇಸ್ ನಾನು ಆಫ್ ಆಗಿದ್ಬಿಟ್ರೆ, ನಾನು ಅಪ್ಲೋಡ್ ಮಾಡ್ತಾ ಇಲ್ಲ ಅಂದ್ರೆ ಜನರ ಜೊತೆ ಆ ಕನೆಕ್ಟಿವಿಟಿ ಹೊರ್ಟೋಗ್ಬಿಡತ್ತೆ. ಆ ಕಮಿಟ್ಮೆಂಟು, ನಾನು ಕೊಟ್ಟಿರೋ ಆ ಕಂಟೆಂಟ್ನ ಎವ್ರಿ ವೀಕ್ ಕನ್ಸಿಸ್ಟೆಂಟ್ ಆಗಿ ಅಪ್ಲೋಡ್ ಮಾಡಿದ್ರೆ ಮಾತ್ರ ನಿಮ್ಮ ಚಾನಲ್ ಸಕ್ಸಸ್ ಆಗುತ್ತೆ. ಸೊ ನೀವೇನಾದ್ರೂ ಚಾನಲ್ ಕ್ರಿಯೇಟ್ ಮಾಡಬೇಕು, ನೀವೇನಾದ್ರು ಚಾನಲ್ ಅಪ್ಲೋಡ್ ಮಾಡಬೇಕು ಅಂತ ಪ್ಲಾನ್ ಇದ್ರೆ ನೀವೇನ್ ಮಾಡಬೇಕು, first thing that you should remember is you should be a consistent uploader. ಯಾವಾಗಲೂ ಕನ್ಸಿಸ್ಟೆಂಟ್ ಆಗಿ ನಿಮ್ಮ ವಿಡಿಯೋಸ್ನ ಅಪ್ಲೋಡ್ ಮಾಡಿ. ಆಮೇಲೆ ನಿಮಗೆ ನಿಮ್ಮ ಸಬ್ಸ್ಕ್ರೈಬರ್ ಆಗಲಿ ಅಥವಾ ನಿಮ್ಮ ವ್ಯೂವರ್ಸ್ ಯಾವ ಕಂಟೆಂಟ್ನ ಇಷ್ಟಪಡ್ತಾ ಇದ್ದಾರೆ ಅದರ ರಿಲೇಟೆಡ್ ವಿಡಿಯೋಸ್ನ ಹಾಕಿ. ಆಮೇಲೆ ಯಾವ ಕಂಟ್ರಿಯಿಂದ ನಿಮ್ಮ ವಿಡಿಯೋಸ್ನ ನೋಡ್ತಾ ಇದ್ದಾರೆ ಅಂತ ಅನಲೈಸ್ ಮಾಡಿ, ಯಾವ ಏಜ್ ಗ್ರೂಪಿನವರು ನಿಮ್ಮ ವಿಡಿಯೋಸ್ನ ನೋಡ್ತಾ ಇದ್ದಾರೆ ಅಂತ ಅನಲೈಸ್ ಮಾಡಿ. ಯಾಕಂದ್ರೆ ನಮ್ಮ ಯೂಟ್ಯೂಬ್ ಅನಾಲಿಟಿಕ್ಸ್ ಹೋಗಿ ನೋಡಿದ್ರೆ ನಿಮ್ಗೆ ಕಾಣಿಸುತ್ತೆ ಯಾವ ಏಜ್ ಇದು ಗ್ರೂಪ್ ಜನ ಜಾಸ್ತಿ ನೋಡ್ತಾರೆ ಅಂತ. ನನ್ನ ಚಾನಲ್ ಜನರಲಿ 25 ಇಯರ್ಸ್ ಏಜ್ ಇಂದ 45-50 ಇಯರ್ಸ್ ಏಜ್ ತನಕ ಜಾಸ್ತಿ ನೋಡ್ತಾರೆ ನಂದು ಚಾನಲ್ಲು. ಇದೆ 18 ಅಬಾವ್ ಅವರು ಟಿಲ್ 25 ನೋಡ್ತಾರೆ, ಬಟ್ ಪರ್ಸೆಂಟೇಜ್ ಕಮ್ಮಿ ಇದೆ. ಸೊ ಅದೇ ತರ ನಿಮ್ಗೆ ಕಂಟ್ರಿ ಕೂಡ ನೋಡ್ಬೋದು, ಯಾವ ಕಂಟ್ರಿಯಿಂದ ನಿಮ್ ಸಬ್ಸ್ಕ್ರೈಬರ್ ವ್ಯೂವರ್ಸ್ ನೋಡ್ತಾ ಇದ್ದಾರೆ ಅಂತ ಕೂಡ ನೀವು ನೋಡ್ಕೋಬಹುದು ಅನಾಲಿಟಿಕ್ಸ್ ಅಲ್ಲಿ. ಸೊ ಅಲ್ಲಿ ನಂದು ಜಾಸ್ತಿ ಟಾಪ್ ಅಲ್ಲಿ ಇರೋದು ಇಂಡಿಯಾ, ಸೆಕೆಂಡ್ ಇರೋದು ದುಬೈ, ಆಮೇಲೆ ಯುನೈಟೆಡ್ ಸ್ಟೇಟ್ಸ್, ಆಸ್ಟ್ರೇಲಿಯಾ, ಆಮೇಲೆ ಕೆನಡಾ. ಸೊ ಈ 5 ಕಂಟ್ರಿಯಿಂದ ಅಂತೂ ಟಾಪ್ ಅಲ್ಲಿ ಜನಗಳು ನೋಡ್ತಾ ಇದ್ದಾರೆ. ಸೊ ಎಲ್ಲ ಕೆಲವೊಮ್ಮೆ ಏನ್ ಮಾಡ್ತೀನಿ, ಎಲ್ಲ ಕಂಟ್ರೀಸ್ ಇಂದ ನೋಡೋದ್ರಿಂದ ಹೆಚ್ಚಾಗಿ ನಾನು ನನ್ನ ವಿಡಿಯೋದಲ್ಲಿ ಇಂಗ್ಲಿಷಲ್ಲಿ ಟೈಟಲ್ ಹಾಕಿರ್ತೀನಿ. ಯಾಕಂದ್ರೆ ತುಂಬಾ ಜನ ಹೇಳ್ತಾರೆ, ಈಗ ನಾರ್ತ್ ಇಂಡಿಯನ್ಸ್ ಆಗಿರ್ಬೋದು ಅಥವಾ ತೆಲುಗು ಮಲಯಾಳಿ ಅವರಾಗಿರ್ಬೋದು, ತಮಿಳ್ ಅವ್ರು ಆಗಿರ್ಬೋದು ಅಥವಾ ಫಾರಿನ್ ಇಂದ ನೋಡ್ತಾ ಇದ್ದಾರೆ, ಅವ್ರಿಗೆಲ್ಲ ಏನಾಗುತ್ತೆ ಅಂದ್ರೆ ನಾನು ಕನ್ನಡದಲ್ಲಿ ಕಂಟೆಂಟ್ ಹಾಕೋದ್ರಿಂದ ಅವ್ರಿಗೆ ಅರ್ಥ ಆಗಲ್ಲ. ಸೊ ತುಂಬಾ ಜನ ನನ್ಗೆ ಸಜೆಸ್ಟ್ ಮಾಡಿದ್ರು, ನೀವು ಯಾವಾಗ್ಲೂ ಇದನ್ನ ಇಂಗ್ಲಿಷಲ್ಲೇ ಹಾಕಿ, ಟೈಟಲ್ ಅನ್ನ ಹಾಕಿ ಅಂತ ಹೇಳಿದ್ರು. ಸೊ ನಾನು ಜನರಲಿ ನನ್ನ ವಿಡಿಯೋಸ್ ಅಲ್ಲಿ ಇಂಗ್ಲಿಷಲ್ಲಿ ಟೈಟಲ್ಸ್ ಹಾಕ್ತೀನಿ, ಅಟ್ಲೀಸ್ಟ್ ರೆಸಿಪಿದು ಮೆಜರ್ಮೆಂಟ್ ಅನ್ನ ಇಂಗ್ಲಿಷಲ್ಲಿ ಹಾಕೇ ಹಾಕ್ತೀನಿ. ಬಾಕಿ ನೀವು ಮಾಡೋದು ಈಗ ದೋಸೆಯನ್ನ ಮಾಡೋದಾಗ್ಲಿ ಅಥವಾ ಮಿಕ್ಸ್ ಮಾಡೋದು ಬ್ಯಾಟರ್ ಅನ್ನ, ಅದೆಲ್ಲ ನಿಮ್ಗೆ ಗೊತ್ತೇ ಆಗತ್ತೆ ಬೈ ವಿಡಿಯೋ. ಬಟ್ ಇಂಗ್ರೀಡಿಯೆಂಟ್ಸ್ ಎಲ್ಲ ನಿಮ್ಗೆ ಗೊತ್ತಾಗ್ಬೇಕು ಅಂತ ನಾನು ಟೈಟಲ್ ಅಲ್ಲೂ ಕೂಡ ಹಾಕಿರ್ತೀನಿ, ಕೆಲವೊಮ್ಮೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲೂ ಹಾಕಿರ್ತೀನಿ. ಇನ್ನೊಂದೇನಂದ್ರೆ, ಕೆಲವ್ರು ಕೇಳ್ತಾ ಇದ್ರು ನಿಮ್ಗೆ ಯೂಟ್ಯೂಬ್ ಇಂದ ಎಷ್ಟು ಅರ್ನಿಂಗ್ ಬರುತ್ತೆ, ನೀವು ಯೂಟ್ಯೂಬ್ ಮಾಡ್ತಾ ಇದೀರಲ್ಲ, ನಿಮ್ಗೆ ಸಿಕ್ಕಾಬಟ್ಟೆ ಬರ್ತಿರ್ಬೇಕಲ್ಲ ಹಂಗೆ ಹಿಂಗೆ ಅಂತ. ನೀವು ಫಸ್ಟ್ ಅರ್ನಿಂಗ್ ನೋಡೋದ್ಕಿಂತ ಜಾಸ್ತಿ ನಾನು ಪ್ಯಾಷನ್ ಅಂತ ಮಾಡ್ತಾ ಇದ್ದೀನಿ. ನಾನು ಅರ್ನಿಂಗ್ ಅಂತ ತಲೆಯಲ್ಲಿ ಇಟ್ಕೊಂಡು ನಾನು ಯೂಟ್ಯೂಬ್ ಕ್ರಿಯೇಟ್ ಮಾಡಿದ್ದೇ ಇಲ್ಲ. ನಿಜ ಹೇಳ್ಬೇಕಂದ್ರೆ ನಾನು ಫಸ್ಟ್ ಯೂಟ್ಯೂಬ್ ಮಾಡಿದ್ದೆ ನನ್ಗೋಸ್ಕರ, ನಾನು ಕ್ರಿಯೇಟ್ ಮಾಡಿದ್ದೆ. ಓಕೆ, ನಾನು ಶೂಟ್ ಮಾಡ್ತಾ ಇದ್ದೀನಿ, ನಾನು ರೆಸಿಪಿ ಮಾಡ್ತಾ ಇದ್ದೀನಿ, ಹಾಕ್ಬಿಟ್ಟು ನೋಡೋಣ, ಜನಗಳಿಗೆ ಇಷ್ಟ ಆದ್ರೆ ಇಷ್ಟ ಆಗುತ್ತೆ, ಇಲ್ಲ ಅಂದ್ರೆ ಓಕೆ ಅಂತ ಹೇಳ್ಬಿಟ್ಟು ಆದ್ರೂ ವ್ಯೂಸ್ ಬರ್ಲಿ ಬರ್ದೇ ಇರ್ಲಿ ಮಾಡ್ತಾ ಇರ್ತೀನಿ. ಬಟ್ ನಿಮ್ಮೆಲ್ಲರ ಸಪೋರ್ಟ್ ಇಂದ ಈಗ ಚೆನ್ನಾಗಿ ವ್ಯೂಸ್ ಬರ್ತಾ ಇದೆ ಕೆಲವು ವಿಡಿಯೋಸ್ಗೆಲ್ಲ, ತುಂಬಾನೇ ಖುಷಿ ಆಯ್ತು ಅದಕ್ಕೂ ಕೂಡ. ಆಮೇಲೆ ಏನಂದ್ರೆ, ನಾನು ಸಿನ್ಸ್ I am working, ನಾನು ಮನಿ ಬಗ್ಗೆ ಅಷ್ಟೊಂದು ನಾನು ಯೋಚನೆ ಮಾಡ್ತಾ ಇಲ್ಲ ಯೂಟ್ಯೂಬಲ್ಲಿ. ಯಾಕಂದ್ರೆ ನನ್ಗೆ ವರ್ಕ್ ಮಾಡ್ತಾ ಇರೋದ್ರಿಂದ, IT ಅಲ್ಲಿ ಇರೋದ್ರಿಂದ ಸ್ವಲ್ಪ ಅಲ್ಲಿನೂ ಕಮಿಟ್ಮೆಂಟ್ ಇರುತ್ತೆ, ಕೆಲಸ ಇರುತ್ತೆ. ನಾನು ವೀಕೆಂಡಲ್ಲಿ ಕೆಲವೊಮ್ಮೆ ಕೆಲಸ ಮಾಡ್ಬೇಕಾಗತ್ತೆ, ಡಿಪ್ಲಾಯ್ಮೆಂಟ್ಸ್ ಇರುತ್ತೆ ವೀಕೆಂಡಲ್ಲಿ. ಸೊ ಅದನ್ನ ಕೂಡ ಬ್ಯಾಲೆನ್ಸ್ ಮಾಡಿ ಮಾಡ್ಬೇಕಾಗತ್ತೆ. ಸೊ ಯಾವಾಗ ಅಲ್ಲಿ ಬ್ಯಾಲೆನ್ಸ್ಡ್ ಆಗಿರುತ್ತೆ, ಇಲ್ಲಿ ಶೂಟ್ ಮಾಡೋದು, ಎಡಿಟ್ ಮಾಡೋದು ಮಾಡ್ತೀನಿ. ಇಲ್ಲ ಮಕ್ಳಿಗೆ ಎಕ್ಸಾಮ್ ಟೈಮ್ ಇರುವಾಗ ನಂದು ಫೋಕಸ್ಡ್ ಓನ್ಲಿ ಆನ್ ಕಿಡ್ಸ್, ಮಕ್ಳಿಗೆ ಮಾತ್ರ ಫೋಕಸ್ ಇರುತ್ತೆ. ಯಾಕಂದ್ರೆ ಅವ್ರ ಎಜುಕೇಶನ್ ನಮ್ಮ ವರ್ಕ್ ಇಂದಾಗ್ಲಿ ಅಥವಾ ನಮ್ದು ಪ್ಯಾಷನ್ ಇಂದಾಗ್ಲಿ ಹಾಳಾಗ್ಬಾರ್ದು ಅಂತ ನನ್ಗೊಂದು ಥಾಟ್. ಎಲ್ಲರದು ವ್ಯೂ ಡಿಫ್ರೆಂಟ್ ಇರ್ಬೋದು, ಬಟ್ ನಂದೊಂದು ಥಾಟ್ ಏನಂದ್ರೆ ಮಕ್ಕಳಿಗೆ ನಾವ್ ಯಾವತ್ತೂ ತೊಂದರೆ ಕೊಡಬಾರ್ದು, ಅವರನ್ನ ನಾವು ಚೆನ್ನಾಗಿ ಗ್ರೋ ಮಾಡಿಸ್ಬೇಕು, ನಮ್ದು ಅವ್ರ ಲೈಫನ್ನ ನಾವು ಚೆನ್ನಾಗಿ ಶೇಪ್ ಮಾಡ್ಬೇಕು ಅಂತ. ಸೊ ನಾನು ಮಕ್ಳಿಗೆ ಓದ್ಸಕ್ಕೆ ಕೂತೇ ಕೂತ್ಕೊಳ್ತೀನಿ. ಈವ್ನಿಂಗ್ ಟೈಮಲ್ಲಿ 1 hour 2 hours ಕೂತ್ಕೊಳ್ತೀನಿ. ದೊಡ್ಡವನ್ ಜೊತೆ ಹಾಫ್ ಅನ್ ಅವರ್ 1 ಅವರ್ ಕೂತ್ಕೊಂಡ್ರೆ ಚಿಕ್ಕವನ್ ಜೊತೆ ಪುನಃ 1 ಅವರ್ ಕೂತ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಚಿಕ್ಕವನ್ಗೆ ಜಾಸ್ತಿ ಕಾನ್ಸಂಟ್ರೇಷನ್ ಬೇಕು, ದೊಡ್ಡವನ್ಗೆ ಆಲ್ರೆಡಿ ನಾನು ಸ್ವಲ್ಪ ಶೇಪ್ ಮಾಡಿದ್ದೀನಿ, ಸ್ವಲ್ಪ ಎಲ್ಲ ಬೇಸಿಕ್ಸ್ನ ಸ್ಟ್ರಾಂಗ್ ಆಗಿ ಮಾಡಿದ್ರಿಂದ ದೊಡ್ಡವನ್ ಜೊತೆ ಅಷ್ಟೊಂದು ಕೂತ್ಕೊಳ್ಬೇಕಂತಿಲ್ಲ. ಬಟ್ ಕೆಲವು ಕಾನ್ಸೆಪ್ಟ್ಸ್ಗೆ ನೀವು ಕೂತ್ಕೊಳ್ಳೇಬೇಕು, ಯಾಕಂದ್ರೆ ಅವ್ರೇನೋ ಎಸ್ಯೂಮ್ ಮಾಡಿ ಓದಿರ್ತಾರೆ. ಸೊ ಅದ್ರ ಬದಲು ನೀವ್ ಕೂತ್ಕೊಂಡು ನಿಮ್ ಎಫರ್ಟ್ ಹಾಕಿದ್ರೆ ಅವ್ರಿಗೂನು ಒಂದು ನಮ್ದು ವೇ ಅಲ್ಲಿ ನಾವು ಅವ್ರಿಗೆ ಎಕ್ಸಾಂಪಲ್ ಕೊಟ್ಟು ಅವ್ರಿಗೆ ಅನಾಲಿಸಿಸ್ ಎಲ್ಲ ಹೇಳ್ಕೊಟ್ರೆ ಅವ್ರಿಗೂ ಈಸಿ ಆಗತ್ತಲ್ವಾ ಕಲಿಯೋಕ್ಕೆ. ಸೊ ಅದರಿಂದಾಗಿ ದೊಡ್ಡವನ ಜೊತೆನೂ ಓದಕ್ಕೆ ಕುತ್ಕೊಳ್ತೀನಿ, ಚಿಕ್ಕವನ ಜೊತೆನೂ ಕುತ್ಕೊಳ್ತೀನಿ. ಬಟ್ ಬ್ಯಾಲೆನ್ಸ್ಡ್ ಆಗಿ, ಅಂದ್ರೆ ಇವನ್ಗೆ ಓದಿಸೋ ಟೈಮ್ಗೆ ಅವನ್ಗೆ ಬೇರೆ ಏನಾದ್ರು ಕೊಟ್ಟಿರ್ತೀನಿ ಬರೆಯೋಕ್ಕೆ, ಅಥವಾ ಹೋಮ್ವರ್ಕ್ ಮುಗಿಸು ಅಂತ ಹೇಳಿರ್ತೀನಿ, ಅಥವಾ ಇವನ್ ಹೋಮ್ವರ್ಕ್ ಮಾಡ್ತಾ ಇರುವಾಗ ಅವನಿಗೆ ಬರಿ ಅಂತ ಹೇಳ್ತೀನಿ, ಅಥವಾ ಇವನ್ ಕೆಳಗೋಗಿ ಆಟ ಆಡಕ್ ಹೋದಾಗ ಇವನ್ಗೆ ಮಾಡಿಸ್ತೀನಿ ಓದ್ಸಕ್ಕೆ. ಸೊ ವೀಕೆಂಡಲ್ಲೂ ಹಂಗೆ ಮಾಡ್ತೀನಿ. But there are times where I have to compromise on sleep. ವೀಕೆಂಡಲ್ಲಿ ಮಲ್ಗಕ್ಕಾಗಲ್ಲ ಮಧ್ಯಾಹ್ನ, ಯಾಕಂದ್ರೆ ನನಗೆ ಎಡಿಟಿಂಗ್ ಮಾಡಬೇಕು, ಸಮ್ಟೈಮ್ಸ್ ಮಕ್ಳ ಜೊತೆ ಕುತ್ಕೊಳ್ಬೇಕು ಓದ್ಸಕ್ಕೆ. So that kind of compromise ಮಾಡಲೇಬೇಕು ಲೈಫಲ್ಲಿ. ಸೊ ಅದು ಮಾಡ್ತೀನಿ. But when you are really tired, ಆಗ್ತಾ ಇಲ್ಲ ಅಂತ ಹೇಳುವಾಗ ಡೆಫಿನೆಟ್ಲಿ ನಾನು ಬ್ರೇಕ್ ತಗೊಂಡೇ ತಗೊಳ್ತೀನಿ, ರೆಸ್ಟ್ ತಗೋತೀನಿ, ಎಲ್ಲ ಮಾಡ್ತೀನಿ. ಸೊ ಲೈಫ್ ಯಾವತ್ತೂ ಈಸಿ ಇರಲ್ಲ, so you need to balance. ನಿಮ್ಗೆಲ್ಲರಿಗೂ ತಿಳಿದಿರೋ ಥರ ನಿಮ್ಮ way of living could be different, ನನ್ನ way of living could be different. ನನಗೆ ನಂದೇ ಆದಂಥ ನನ್ನ ಫೀಲಿಂಗೇ ಬೇರೆ. ಅಂದರೆ we should always give importance to everything ಅಂತ ನನಗೆ. ನೀವು ವರ್ಕ್ ಕೂಡ ಮಾಡಿ, ಪ್ಯಾಷನ್ ಕೂಡ ಕಂಟಿನ್ಯೂ ಮಾಡಿ, ಪ್ಲಸ್ ಮಕ್ಕಳದು ನೋಡಿ ಅಂತ ನಂದೊಂದು ಥಾಟ್. ನಿಮಗೆ ಏನ್ ಅನ್ಸುತ್ತೆ ಅಂತ ನಿಮ್ ಕಮೆಂಟ್ ಬಾಕ್ಸಲ್ಲಿ ನೀವು ತಿಳಿಸ್ಬೋದು ನನಗೆ. ಇನ್ನೊಂದೇನಂದ್ರೆ ಯೂಟ್ಯೂಬ್ದು ಹಣದ್ದು ತುಂಬಾ ಜನ ಕೇಳ್ತಾ ಇದ್ರು. ಸಿ, ಯೂಟ್ಯೂಬಲ್ಲಿ ನಿಮ್ಗೆ ವ್ಯೂ ಪ್ರಕಾರ ಹಣ ಬರುತ್ತೆ. ಕೆಲವೊಮ್ಮೆ ವ್ಯೂಸ್ಗೆ ಇಷ್ಟು ಅಂತ ಇರುತ್ತೆ, ಅಂದ್ರೆ ಬೇಸ್ಡ್ ಆನ್ ಕಂಟ್ರಿ. ಇಂಡಿಯಾದಿಂದ ನೋಡಿದ್ರೆ ಸ್ವಲ್ಪ ಕಮ್ಮಿ ಕಾಸ್ಟ್ ಪರ್ ವ್ಯೂ ಸಿಗುತ್ತೆ. ಬಟ್ ಬೇರೆ countries like Australia, United States ಅಲ್ಲಿಂದೆಲ್ಲ ನಿಮ್ಗೆ ಜಾಸ್ತಿ ಕಾಸ್ಟ್ ಪರ್ ವ್ಯೂ ಸಿಗುತ್ತೆ. ಬಟ್ ಏನಂದ್ರೆ ನಿಮ್ಗೆ ಕಾಸ್ಟ್ ಯೂಟ್ಯೂಬರ್ ಕೊಡೋದ್ಕಿಂತ ಜಾಸ್ತಿ ನಿಮ್ಗೆ ಜಾಸ್ತಿ ಹಣ ಬರೋದು ಬ್ರ್ಯಾಂಡ್ಸ್ ಇಂದ. ನೀವು ಬ್ರ್ಯಾಂಡ್ಸ್ ಜೊತೆ ಕೊಲಾಬ್ರೇಷನ್ ಮಾಡಬೇಕು, ನೀವು ಅವ್ರ ಪ್ರಾಡಕ್ಟ್ಸ್ನ ಡಿಸ್ಪ್ಲೇ ಮಾಡಿ ನಿಮ್ಮ ವಿಡಿಯೋದಲ್ಲಿ ಪ್ರಮೋಟ್ ಮಾಡಿದ್ರೆ, ಅವ್ರು ನಿಮ್ಮ ಪ್ರಾಡಕ್ಟ್ಸ್ನ ಬೈ ಮಾಡಿದ್ರೆ ಖಂಡಿತವಾಗಿ ನಿಮ್ಗೆ ಹಣ ಚೆನ್ನಾಗಿ ಬರುತ್ತೆ, ಬರಲ್ಲ ಅಂತ ಹೇಳಲ್ಲ. ಬಟ್ ಯಾವಾಗ್ಲೂ ಒಂದು ಥಾಟ್ ಜನರಿಗೆ, ಏನೇ ಕ್ರಿಯೇಟ್ ಮಾಡೋ ಮುಂಚೆ ಇದ್ರಲ್ಲಿ ಎಷ್ಟು ಬರುತ್ತೆ, ನನ್ಗೆ ಚೆನ್ನಾಗಿ ಹಣ ಮಾಡ್ಬೋದಾ ಅಂತ ಹೇಳಿ ಯಾವಾಗ್ಲೂ ಥಾಟ್. ಅದ್ರಕ್ಕಿಂತ ಮುಂಚೆ ಫಸ್ಟ್ ಏನ್ ನೀವು ಮಾಡ್ಬೇಕು, ಹಣದ ಯೋಚನೆ ಮಾಡೋಕ್ಕಿಂತ ಮುಂಚೆ ಫಸ್ಟ್ ನೀವು ಅದನ್ನ ಶುರು ಮಾಡಿ, ಹೇಗಾಗತ್ತೆ ಅಂತ ನೋಡಿ. ನಿಮ್ಗೆ ಆಗ್ತಾ ಇದೆ, ನಿಮ್ಮಿಂದ ಮಾಡಕ್ ಸಾಧ್ಯ ಇದ್ರೆ ಅದನ್ನ ಮುಂದುವರಿಸಿ. ನೀವು ಹಣದ ಬಗ್ಗೆ ಯೋಚನೆ ಮಾಡಿ ಯಾವುದೇ ಬಿಸ್ನೆಸ್ ಆಗ್ಲಿ ಏನು ಮಾಡಬಾರ್ದು. ಯಾಕಂದ್ರೆ ಫಸ್ಟ್ 2 ಇಯರ್ಸ್ ನಿಮ್ಗೆ ಏನು ಅರ್ನಿಂಗ್ಸ್ ಇರಲ್ಲ. ಬಿಸ್ನೆಸ್ ಆಗಿರ್ಲಿ ಅಥವಾ ನಿಮ್ ಬಿಸ್ನೆಸ್ ಆಗಿರ್ಲಿ ಅಥವಾ ನಿಮ್ದು ಯೂಟ್ಯೂಬ್ ಆಗಿರ್ಲಿ, ಏನೇ ಆಗಿರ್ಬೋದು, ಫಸ್ಟ್ ಫ್ಯೂ ಇಯರ್ಸ್ ಅಷ್ಟೊಂದು ಅರ್ನಿಂಗ್ ಇರಲ್ಲ. But third year, fourth year ಆಗುವಾಗ ಸಿಕ್ಕಾಬಟ್ಟೆ ಅರ್ನಿಂಗ್ಸ್ ಬಂದೇ ಬರುತ್ತೆ. ನಿಮ್ಮ ಎಫರ್ಟ್ ಹಾಕ್ತಾ ಇದ್ದು ಕನ್ಸಿಸ್ಟೆಂಟ್ ಆಗಿದ್ರೆ ಖಂಡಿತವಾಗಿ ಬಂದೇ ಬರುತ್ತೆ. ಫಸ್ಟ್ ಆಫ್ ಆಲ್ ಈ ಚಾನಲ್ ಕ್ರಿಯೇಟ್ ಮಾಡಿರೋದೇ ಫಸ್ಟ್ ಡ್ರೀಮ್. ಯಾಕಂದ್ರೆ ನಾನು ಚಾನಲ್ ಕ್ರಿಯೇಟ್ ಮಾಡುವಾಗನೇ ಒಂದು ಡೌಟ್ ಇಂದಾನೆ ಕ್ರಿಯೇಟ್ ಮಾಡಿದೆ, ಚಾನಲ್ ಕ್ರಿಯೇಟ್ ಮಾಡ್ಬೇಕಾ ಬೇಡವಾ, ಈ ಚಾನಲ್ ಕ್ಲಿಕ್ ಆಗುತ್ತಾ ಇಲ್ವಾ ಅಂತ ಹಾಗೆ ಒಂದು ಡೌಟ್ ಇತ್ತು. ಬಟ್ ನನ್ಗೆ ಯಾವತ್ತೂ ಅನಿಸ್ತಾ ಇತ್ತು, ಜನ ನೋಡ್ಲಿ ನೋಡದೆ ಇರ್ಲಿ, ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡೋಣ ಅಂತ. ಬಟ್ ಅಪ್ಲೋಡ್ ಮಾಡ್ತಾ ಇದ್ದೆ. ಬಟ್ ಏನಾಗ್ತಾ ಇತ್ತು, ಸಮ್ಟೈಮ್ಸ್ ಡಿಮೋಟಿವೇಟ್ ಆಗ್ತಾ ಇತ್ತು. ಏನಪ್ಪಾ ಇದಕ್ಕೆ ವ್ಯೂಸೇ ಬರ್ತಾ ಇಲ್ಲ, 100 ವ್ಯೂಸು ಬರ್ತಾ ಇಲ್ಲ, Is it worth to continue? Because ತುಂಬಾನೇ ಎಫರ್ಟ್ ಇದೆ. ಯೂಟ್ಯೂಬ್ ಅಂತ ಹೇಳಿದ್ಮೇಲೆ ಜನಗಳಿಗೆ ನೋಡುವಾಗ ಹೇಗಿದೆ ಅಂದ್ರೆ, ಏನ್ ಸಿಂಪಲ್ ಅಪ್ಪ, ಸುಮ್ನೆ ರೆಕಾರ್ಡ್ ಮಾಡ್ತಾರೆ, ಅಪ್ಲೋಡ್ ಮಾಡ್ತಾರೆ ತರ ಇರುತ್ತೆ. ಬಟ್ ಆಕ್ಚುಲಿ ಅದು ಆ ತರ ಅಲ್ವೇ ಅಲ್ಲ, ನಿಮ್ಗೆ ತುಂಬಾನೇ ಎಫರ್ಟ್ ಇದೆ ಅದರಿಂದ. ಸ್ಪೆಷಲಿ ವ್ಲಾಗ್ಸ್ ಮಾಡೋರ್ಗೆ ಸ್ಟಿಲ್ ಒಂದ್ ಪಕ್ಷ ಈಸಿ ಇದ್ರೂನು ರೆಸಿಪೀಸ್ ಅವ್ರಿಗೆ ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ ಒಂದೊಂದ್ ಕ್ಲಿಪ್ಪಿಂಗ್ ನ ನೀಟಾಗಿ ತೆಗಿಬೇಕು, ಅದ್ರದ್ದು ತಮ್ನೇಲ್ ಆಗಿರ್ಬೋದು, ಎಲ್ಲ ನೀವು ಎಂಡ್ ಟು ಎಂಡ್ ಮಾಡ್ಬೇಕು. ಸೊ ನನ್ ಕೇಸಲ್ಲಿ ಏನಂದ್ರೆ, ನಾನೀಗ ವಿಡಿಯೋ ಎಡಿಟಿಂಗ್ ಇಂದ, ವಿಡಿಯೋ ಶೂಟಿಂಗ್ ಇಂದ, ನಾನು ತಮ್ನೇಲ್ ಕ್ರಿಯೇಟ್ ಮಾಡೋದಾಗ್ಲಿ ಅಥವಾ ಆ ವಿಡಿಯೋಗೆ ಶಾರ್ಟ್ಸ್ ಮಾಡೋದಾಗ್ಲಿ ಅಥವಾ ಏನೇ ನಾನು ವಾಯ್ಸ್ ಓವರ್ ಕೊಡೋದಾಗ್ಲಿ, ಎವ್ರಿಥಿಂಗ್ ಎಂಡ್ ಟು ಎಂಡ್ ನಾನ್ ಮಾಡೋದ್ರಿಂದ ತುಂಬಾ ಕಷ್ಟ ಆಗುತ್ತೆ, ಆಗಲ್ಲ ಅಂತ ಇಲ್ಲ. So sometimes you get demotivated, like shall I continue or shall I leave it ತರ ಇರುತ್ತೆ. But always there is a person always right behind you to support you. ಯಾವಾಗ್ಲೂ ಯಾರೋ ಒಬ್ರು ನಿಮ್ಗೆ ಸಪೋರ್ಟ್ ಮಾಡಿ ಹೇಳ್ತಾರೆ, ಇಲ್ಲ ಮಾಡು, ಇದಾಗೇ ಆಗತ್ತೆ, believe in yourself, motivation ಕೊಟ್ಟೆ ಕೊಟ್ರೇನೆ ನಿಮ್ ಲೈಫಲ್ಲಿ ಮುಂದೆ ಸಾಗಕ್ ಚಾನ್ಸ್ ಅಲ್ವಾ. So that motivation was always coming from my brother. So I should really thank him because always he was always there whenever ನನ್ನ ಅಪ್ಸ್ ಅಂಡ್ ಡೌನ್ಸ್ ಆಗಿರ್ಬೋದು ಅಥವಾ ನನ್ಗೆ ಹುಷಾರಿಲ್ದ ಟೈಮ್ ಏನೇ ಆಗಿದ್ರು, he was always there, like ಇಲ್ಲ ನೀನ್ ಮಾಡು, ಆಗತ್ತೆ, ಯಾಕಾಗಲ್ಲ. 100 ಸಬ್ಸ್ಕ್ರೈಬರ್ ಆಗಿದೆ ಅಂದ್ರೆ 1000 ಆಗುತ್ತೆ, 1000 ಆಗಿದೆ ಅಂದ್ರೆ 10,000 ಆಗುತ್ತೆ, 10,000 ಸಬ್ಸ್ಕ್ರೈಬರ್ ಆಗಿದೆ ಅಂದ್ರೆ 1 ಲ್ಯಾಕು ಆಗುತ್ತೆ. ಈಗ 1 ಲ್ಯಾಕ್ ಆಗಿದೆ, ನೆಕ್ಸ್ಟ್ 10 ಲ್ಯಾಕ್ ಆಗುತ್ತೆ, ಆಗತ್ತೆ, ಯಾಕಾಗಲ್ಲ ಅಂತ ಯಾವಾಗ್ಲೂ ಅವ್ನು ಕೇಳ್ತಾನೆ. Every time he motivates me, lot of videos he keep sending me. ಅವ್ನು ನನ್ಗೆ ಮೋಟಿವೇಶನಲ್ ವಿಡಿಯೋಸ್ ಕಳಿಸ್ತಾನೆ, ನೋಡು ಈ ಚಾನಲ್ ಈ ತರ ಇತ್ತು, ಈ ತರ ಗ್ರೋ ಆಯ್ತು, ಈ ಚಾನಲ್ ಹೀಗಿತ್ತು, ಹೀಗೆ ಗ್ರೋ ಆಯ್ತು, ಸೊ ನಿನ್ ಚಾನಲ್ ಯಾಕೆ ಆಗ್ಬಾರ್ದು, why can't you have a silver play button, why can't you have a gold play button ಅಂತ ಯಾವತ್ತೂ ಕೇಳೋನು. ಸೊ ಫೈನಲಿ ಅವ್ನು ಹೇಳಿರೋ ತರ ಸಿಲ್ವರ್ ಪ್ಲೇ ಬಟನ್ ಇಟ್ಕೊಂಡು ನಿಮ್ ಮುಂದೆ ವಿಡಿಯೋ ಮಾಡ್ತಾ ಇದ್ದೀನಿ. This was not possible without his support, neither my mother support ಆಗಿರ್ಬೋದು, ಫ್ಯಾಮಿಲಿ ಸಪೋರ್ಟ್ ಆಗಿರ್ಬೋದು, ಹಸ್ಬೆಂಡ್ ಆಗಿರ್ಬೋದು. ಯಾಕಂದ್ರೆ ಅಮ್ಮ ಕೂಡ ಎಲ್ಲ ಕಡೆ ನನ್ನ ವಿಡಿಯೋಸ್ನ ಶೇರ್ ಮಾಡ್ತಾ ಇದ್ರು, ಸ್ಟೇಟಸ್ ಆಗಿರ್ಬೋದು ಅಥವಾ ಅವ್ರ ಫ್ರೆಂಡ್ಸ್ಗಾಗಿರ್ಬೋದು, ಮದ್ವೆ ಮನೇಲಿ ಸಿಕ್ಕಿದ್ರು ಕೂಡ ನನ್ ಮಗಳ ಚಾನೆಲ್ ಇದೆ, ಅದಕ್ಕೆ ಲೈಕ್ ಮಾಡಿ ಶೇರ್ ಮಾಡಿ ಅಂತ ಹೇಳ್ತಾರೆ. ಆಮೇಲೆ ಹಸ್ಬೆಂಡ್ ಆಗಿರ್ಬೋದು, ಯಾಕಂದ್ರೆ ಕೆಲವೊಮ್ಮೆ ನಾನು ಶೂಟಿಂಗ್ ಎಡಿಟಿಂಗ್ ಮಾಡುವಾಗ ಏನೋ ಒಂದು ಮಕ್ಳದ್ ನೋಡ್ಬೇಕು ಅಥವಾ ಅವ್ರದ್ದೇನೋ ಕೆಲಸ ಮಾಡ್ಬೇಕಂದ್ರೆ sometimes he is also there to support me. ಅವ್ರದ್ದು ಸಪೋರ್ಟ್ ಇಲ್ದಿದ್ರು ನನ್ಗೆ ಈ ಹಂತಕ್ಕೆ ಈ ಪ್ಲೇ ಬಟನ್ ಸಿಗಕ್ಕೆ ಚಾನ್ಸೇ ಇಲ್ಲ. ಆಮೇಲೆ ನಿಮ್ಮೆಲ್ಲರ ಸಪೋರ್ಟ್ ಇಂದಾಗಿ ನಾನು ಈ ಪ್ಲೇ ಬಟನ್ ನ ಇಟ್ಕೊಂಡು ನಿಮ್ ಮುಂದೆ ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬಾನೇ ಖುಷಿ ಆಗ್ತಾ ಇದೆ. ನೀವು ನೋಡಿದ್ರೆ ಇದೇ ಟಿ ಶರ್ಟ್ ಹಾಕಿ ನಾನು 10,000 ಸಬ್ಸ್ಕ್ರೈಬರ್ ಆದಾಗ ನಾನು ಇದೇ ಟಿ ಶರ್ಟ್ ಹಾಕಿ ನಾನು ನಿಮ್ ಮುಂದೆ ವಿಡಿಯೋ ಮಾಡಿದ್ದೆ. ಡ್ರೀಮ್, ಬಿಲೀವ್ ಅಂಡ್ ಅಚೀವ್ ಅಂತ ಹೇಳ್ಬಿಟ್ಟು ನಾನು ಹೇಳಿದ್ದೆ. ನಾನ್ ಡ್ರೀಮ್ ಮಾಡಿದೀನಿ, ನಾನು ಅದನ್ನ ಬಿಲೀವ್ ಮಾಡ್ತೀನಿ, ನಾನು ನನ್ನ ಯೂಟ್ಯೂಬ್ ಚಾನೆಲ್ನ ಸಕ್ಸಸ್ ಮಾಡ್ತೀನಿ ಅಂತ ಬಿಲೀವ್ ಮಾಡಿದ್ದೆ. ಇವಾಗ ನೋಡಿ ಅಚೀವ್ ಮಾಡಿದ್ದೀನಿ. ಈ ಪ್ಲೇ ಬಟನ್ ಇಟ್ಕೊಂಡು ಹೇಳ್ತಾ ಇದ್ದೀನಿ, you dream, you believe, you will achieve. So ನೀವ್ ಯಾವತ್ತೂ ಏನೇ ನಿಮ್ಗೆ ಸಾಧನೆ ಮಾಡ್ಬೇಕು ಲೈಫಲ್ಲಿ ಅಂದ್ರೆ ನೀವು ಖಂಡಿತವಾಗಿ ಕನಸು ಕಾಣ್ಲೇಬೇಕು. ಕನಸು ಕಂಡ್ಮೇಲೆ ನೀವು ಅದನ್ನ ಬಿಲೀವ್ ಮಾಡ್ಬೇಕು, ಮಾಡ್ತೀರಿ ಅಂತ ಒಂದು ಬಿಲೀಫ್ ಬೇಕೇ ಬೇಕು. ಆಮೇಲೆ ಅದನ್ನ ಅಚೀವ್ ಮಾಡಿ ತೋರ್ಸೋದು ನಮ್ ಕೈಯಲ್ಲಿದೆ. ಆಮೇಲೆ ನಾವು ಅದಕ್ಕೆ ಎಫರ್ಟ್ ಹಾಕ್ಲೇಬೇಕು, ಹಾಕಿಲ್ಲ ಅಂದ್ರೆ ಆಗಲ್ಲ. ಬಟ್ ನೀವು ಡ್ರೀಮ್ ಮಾಡಿ, ಬಿಲೀವ್ ಮಾಡಿ, ಅಚೀವ್ ಮಾಡಿದ್ರೆ ಖಂಡಿತ ಸಾಧ್ಯ ಆಗುತ್ತೆ. ಯಾಕಾಗಲ್ಲ? ನಾನೇ ಒಂದು ಎಕ್ಸಾಂಪಲ್ ಇದ್ದೀನಲ್ಲ, ಹಾಗೆ ಆಗತ್ತೆ. ನನ್ಗೆ ಹೇಗೆ ಯಾವಾಗ್ಲೂ ನಮ್ಮಣ್ಣ ಡ್ರೀಮ್ ಮಾಡು, ಬಿಲೀವ್ ಮಾಡು, ಅಚೀವ್ ಮಾಡೇ ಮಾಡ್ತೀಯ ಅಂತ ಹೇಳಿ ಪ್ರೋತ್ಸಾಹ ಮಾಡಿ ನಾನು ಈ ಲೆವೆಲ್ಗೆ ಬಂದಿದ್ದೀನಿ. ನೀವು ಕೂಡ ನನ್ನ ಮೋಟಿವೇಶನ್ನ ಇಟ್ಕೊಂಡು ನೀವು ಡ್ರೀಮ್ ಮಾಡಿ, ಬಿಲೀವ್ ಮಾಡಿ, ಆಮೇಲೆ ಅದನ್ನ ಅಚೀವ್ ಮಾಡಿ ತೋರಿಸಿ. ಯಾಕಂದ್ರೆ ತುಂಬಾ ಜನ ನಾನು ನೋಡಿದೀನಿ, ಮದ್ವೆ ಆದ್ಮೇಲೆ ತುಂಬಾ ಅವ್ರ ಆಸೆಗಳನ್ನೆಲ್ಲ ಮರೆತ್ಬಿಟ್ಟು ಅವ್ರ ಫ್ಯಾಮಿಲಿಗೆ ಫುಲ್ ಡೆಡಿಕೇಟೆಡ್ ಆಗಿರ್ತಾರೆ. ಮಾಡಿ, ಮಾಡಬೇಡಿ ಅಂತ ಹೇಳಲ್ಲ, ಖಂಡಿತವಾಗಿ ಮಾಡ್ಬೇಕು. ಫ್ಯಾಮಿಲಿಗೆ ನಾವು ನಮ್ ಟೈಮ್ನ ಕೊಡೋದು, ಫ್ಯಾಮಿಲಿಗೆ ನಾವು ಸ್ಯಾಕ್ರಿಫೈಸ್ ಮಾಡೋದು ಮಾಡ್ಲೇಬೇಕು. ಬಟ್ ಅದ್ರ ಜೊತೆ ಪ್ಯಾಷನ್ ಅನ್ನ ನೀವು ಮುಚ್ಚಬೇಡಿ. ಪ್ಯಾಷನ್ ಅನ್ನ ನೀವು ಎತ್ತಿ ತೋರಿಸ್ಬೇಕು. ಪ್ಯಾಷನ್ ಮೇಲೆ ನೀವು ಕೆಲಸ ಮಾಡ್ಬೇಕು. ಪ್ಯಾಷನ್ ಅನ್ನ ಮೇಲೆ ವರ್ಕ್ ಮಾಡಿದ್ರೇನೆ ನಿಮ್ಗೆ ಅದ್ರ ಫಲ ಸಿಗೋದಲ್ವಾ? ಸೊ ಖಂಡಿತವಾಗಿ ಮಾಡಿ, ಫ್ಯಾಮಿಲಿದು ಥಿಂಕ್ ಆಗ್ಲಿ, ಮಕ್ಕಳದ್ದು ಭವಿಷ್ಯ ಆಗ್ಲಿ, ಮಾಡೇ ಮಾಡಿ. ಬಟ್ ಸೈಡ್ ಅಲ್ಲಿ ಮಾಡಿ. ಯಾಕಂದ್ರೆ ತುಂಬಾ ಜನ ಕೆಲವೊಮ್ಮೆ ನಂಗೆ ಅನ್ಸುತ್ತೆ ಟೈಮ್ ಸುಮ್ನೆ ವೇಸ್ಟ್ ಮಾಡ್ತಾರೆ. ಅದ್ರ ಬದಲು ಏನೋ ಒಂದು ಲೈಫಲ್ಲಿ ಸಾಧನೆ ಮಾಡೋದೇ ಒಂದು ಖುಷಿ ಅಲ್ವಾ? ಸೊ ಸಾಧನೆ ಆದ್ಮೇಲೆ ನಿಮ್ಗೆ ಅನ್ಸುತ್ತೆ, ಓ ನಾನು ಇದನ್ನ ಮಾಡಿದೀನಿ. ಸೊ ತುಂಬಾ ಜನ ನನ್ನನ್ನ ನಾನು ಹಾಕಿರೋ ಕಂಟೆಂಟ್ ಆಗ್ಲಿ, ವಿಡಿಯೋ ಆಗ್ಲಿ, ಅಥವಾ ಏನೇ ಮಾಡಿರ್ಬೋದು, ಬಿಸ್ನೆಸ್ ಆಗ್ಲಿ ಅಥವಾ ಏನೇ ಇರ್ಬೋದು, ನನ್ ಕಂಟೆಂಟ್ ಆಗ್ಲಿ, ಐಟಮ್ ಆಗ್ಲಿ, ಪ್ರಾಡಕ್ಟ್ ಆಗ್ಲಿ ತುಂಬಾ ಜನ ಇಷ್ಟಪಡ್ತಾರೆ ಅಂತ ತುಂಬಾ ಖುಷಿ ಆಗತ್ತಲ್ವಾ? ಸೊ ನೀವು ಅದೇ ತರ ನನ್ನ ಕನ್ಸಿಡರ್ ಮಾಡಿ ಮಾಡ್ತೀರಾ ಅಂತ ಅಂದ್ಕೊಂಡಿದೀನಿ.